ಇತ್ತೀಚೆಗಷ್ಟೇ Guarantee News ವತಿಯಿಂದ ನಡೆದ ಕರ್ನಾಟಕದ Bhim Ratna ಅವಾರ್ಡ್ ಕಾರ್ಯಕ್ರಮಕ್ಕೆ ಇಡೀ ದೇಶಾದ್ಯಂತ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಕಾರ್ಯಕ್ರಮವನ್ನು ರೂಪಿಸಿದ Guarantee News ಆಡಳಿತ ಮಂಡಳಿಗೆ ದಲಿತ ಸಂಘಟನೆಗಳ ಒಕ್ಕೂಟ ಅಭಿನಂದಿಸಿ ಸನ್ಮಾನ ಮಾಡಿತು. ಗ್ಯಾರಂಟಿ ನ್ಯೂಸ್ನ ಜನಪರ ಕಾರ್ಯಕ್ರಮಕ್ಕೆ ಹಲವರು ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿದರು. ಈ ಬಗ್ಗೆ ನೀವೇ ನೋಡಿ. ಡಾಕ್ಟರ್ ಎಂ ವೆಂಕಟಸ್ವಾಮಿ, ದಲಿತ ಸಂಘಟನೆಗಳ ಒಕ್ಕೂಟ, ನಮ್ರತಾಯಿ ನಿರ್ದೇಶಕರು.
Guarantee News ಸಾಹಸಕ್ಕೆ ಉಘೇ ಉಘೇ. ಗ್ಯಾರಂಟಿ ನ್ಯೂಸ್ ಟೀಮ್ಗೆ ಅಭಿನಂದನೆಗಳ ಮಹಾಪೂರ. ಎಸ್, ಅದೊಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಸಂಚಲನ ಉಂಟು ಮಾಡಿದೆ. ಇತ್ತೀಚೆಗೆ Guarantee News ಮಾಡಿದ ಕರ್ನಾಟಕ Bhim Ratna Award 2025 ಕಾರ್ಯಕ್ರಮಕ್ಕೆ ಎಲ್ಲೆಡೆ ಮೆಚ್ಚುಗೆ, ಪ್ರಶಂಸೆ ವ್ಯಕ್ತವಾಗ್ತಿದೆ. ಇದುವರೆಗೆ ಭೀಮ್ ಹೆಸರಲ್ಲಿ ಯಾರೂ ಈ ರೀತಿ ಕಾರ್ಯಕ್ರಮ ಮಾಡೇ ಇಲ್ಲ. ಈ ರೀತಿಯ ಕಾರ್ಯಕ್ರಮ ನಿಜಕ್ಕೂ ಸಾಹಸವೇ ಸರಿ ಎಂದು Guarantee News ಕಾರ್ಯಕ್ಕೆ ಶಹಬಾಸ್ಗಿರಿ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ Guarantee News ಆಡಳಿತ ಮಂಡಳಿಗೆ ದಲಿತ ಸಂಘಟನೆಗಳ ಒಕ್ಕೂಟ ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಿತ್ತು. ಬೆಂಗಳೂರಿನ ಗಾಂಧಿನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ Guarantee News ಎಂಡಿ ಶಿವಸ್ವಾಮಿ, ನಿರ್ದೇಶಕರಾದ ನಮ್ರತಾ ಶಿವಸ್ವಾಮಿ, Guarantee News ಸಂಪಾದಕರಾದ ಸತೀಶ್ ಆಂಜನಪ್ಪ ಅವರಿಗೆ ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡ doctor M Venkataswamy Guarantee News ಸಾಧನೆ ಕೊಂಡಾಡಿದ್ರು. ಡಾಕ್ಟರ್ ಅಂಬೇಡ್ಕರ್ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿದ್ದು ಯಾರೂ ಮಾಡದ ಸಾಧನೆ, ಮಾಧ್ಯಮಗಳಲ್ಲೇ ಇದು ಹೊಸ ಮೈಲುಗಲ್ಲು ಎಂದು ಕೊಂಡಾಡಿ ಗ್ಯಾರಂಟಿ ನ್ಯೂಸ್ಗೆ ಧನ್ಯವಾದ ಹೇಳಿದ್ರು.
ಆಂಜನಪ್ಪ ಅವ್ರ ಮಾತು ಕೇಳ್ತೀವಿ ಎಲ್ಲರೂ ಕೂಡ, ಹೌದು ತಾನೇ? ಭೀಮದನಿನೇ ಅದು. ನಾನು ಅಂದ್ಕೊಂಡಿರ್ಲಿಲ್ಲ. ಮೇಡಮ್ ಅವತ್ತು ಬಹಳ ಅದ್ಭುತವಾಗಿ ಮಾತಾಡಿದ್ರು. ಶಿವಸ್ವಾಮಿಯವರು ತಮ್ಮ ಅಂತರಾಳದ ಮಾತನ್ನ ಒಂದು ರಾಜ್ಯ ಮಟ್ಟದ, ಬಹುಶಃ ಅದು ರಾಜ್ಯ ಮಟ್ಟದಲ್ಲಿರುವಂಥದ್ದು ನಾಳೆ ರಾಷ್ಟ್ರ ಮಟ್ಟದ ಚಾನಲ್ ಆಗುತ್ತೆ ಅನ್ನೋದಕ್ಕೆ ಅವರು ಸಾಕ್ಷಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಭೀಮ ಬಂಧುಗಳು ನಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಇರ್ತೀವಿ ಅನ್ನೋ ಮಾತನ್ನ ತಮಗೆಲ್ಲರೂ ಕೂಡ ಭರವಸೆ ಅಲ್ಲ, ಅದು ನಮ್ಮ ಅಂತರಾಳದ ಮಾತು, ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋ ಮಾತನ್ನ ದಲಿತ ಸಂಘಟನೆಗಳ ಪರವಾಗಿ ನಾನು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ Guarantee News ನಿರ್ದೇಶಕರಾದ ನಮ್ರತಾ ಶಿವಸ್ವಾಮಿ, ಈ ರೀತಿಯ ಪ್ರಶಂಸೆಗಳೇ ಮತ್ತಷ್ಟು ವಿನೂತನ ಕಾರ್ಯಕ್ರಮಗಳನ್ನ ಮಾಡೋಕೆ ಸ್ಫೂರ್ತಿ ಎಂದ್ರು. ಇದೇ ವೇಳೆ ಮಾತನಾಡಿದ ಸಂಪಾದಕರಾದ ಸತೀಶ್ ಆಂಜನಪ್ಪ, ಗ್ಯಾರಂಟಿ ನ್ಯೂಸ್ನಲ್ಲಿ Bhim Ratna Award ಕಲ್ಪನೆ ಹುಟ್ಟಿದ್ದೇ ರೋಚಕ ಎಂದು ವಿವರಿಸಿದ್ರು.
ಈಗಾಗಲೇ ಹಲವು ಚಾನೆಲ್ಗಳು ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ, ಸೇವೆ ಸಲ್ಲಿಸಿದವರಿಗೆ ಈಗಾಗಲೇ ಪ್ರಶಸ್ತಿಗಳನ್ನ ನೀಡ್ತಾ ಬರ್ತಾ ಇದೆ. ಬಟ್ ಶೋಷಿತರ ಪರವಾಗಿ, ದಲಿತರ ಪರವಾಗಿ ಸೇವೆ ಸಲ್ಲಿಸಿದವರಿಗೆ, ಸಾಧನೆ ಮಾಡಿದವರಿಗೆ ಯಾವ ಮಾಧ್ಯಮವೂ ಸಹ ಇತಿಹಾಸದಲ್ಲೇ ಪ್ರಶಸ್ತಿ ಪ್ರದಾನ ಮಾಡಿರುವುದಂತೂ ಇಲ್ವೇ ಇಲ್ಲ. ಸೊ ಈ ಪ್ರಯತ್ನ ನಾವು ಮಾಡಿರುವಂಥದ್ದು ಬಹಳ ಪ್ರೌಡ್ ಫೀಲ್ ಆಗುತ್ತೆ ನಮ್ಗೆ.
ಮೀಟಿಂಗ್ ಅಲ್ಲಿ ಶಿವಸ್ವಾಮಿ ಸರ್ ಅದನ್ನ ಪ್ರಸ್ತಾಪ ಮಾಡಿದ್ರು. ಏನ್ ಮಾಡೋಣ, ಈ ತರ ಒಂದು ಅವಾರ್ಡ್ ಮಾಡ್ಬೇಕಾಗತ್ತಲ್ಲ, ಮಾಡೋಣ, ಏನ್ ಮಾಡೋಣ ಅಂತ ಒಂದ್ ರೀತಿ ಆತಂಕದಲ್ಲೇ ಶುರು ಮಾಡಿದ್ರು. ಮಾಡ್ಬೇಕಾ ಬೇಡವಾ, ಹೆಂಗ್ ಮಾಡೋಣ, ಹೆಂಗ್ ಡಿಸ್ಕಸ್ ಆಗ್ಬೋದು ಈ ವಿಚಾರವಾಗಿ ಅಂತ. ಸೊ ನಾವೆಲ್ಲ ತಪ್ಪೇನಿದೆ, ಮಾಡಿದ್ರೆ ಮಾಡೋಣ ಬಿಡಿ, ಬೇರೆ ಅದಕ್ಕೆ ಬೇರೆ ರೂಪುರೇಷೆ ಕೊಟ್ಟು ಒಂದು ಮಾಡೋಣ ಅನ್ನೋ ಒಂದು ನಿರ್ಧಾರಕ್ಕೆ ಬಂದ್ವಿ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಾಹಿತಿ ಬರಹಗಾರ ಸುಬ್ಬು ಹೊಲೆಯಾರ್ ಮಾತನಾಡಿ ಗ್ಯಾರಂಟಿ ನ್ಯೂಸ್ಗೆ ಅಭಿನಂದನೆ ಸಲ್ಲಿಸಿದ್ರು. ಎಂಡಿ ಶಿವಸ್ವಾಮಿ ಹಾಗೂ ತಂಡ ನಿಜಕ್ಕೂ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದೆ. Bhim Ratna Award ಎಂಬ ಕಲ್ಪನೆ ನಿಜಕ್ಕೂ ರೋಮಾಂಚನ ಉಂಟು ಮಾಡ್ತು ಎಂದು ಸುಬ್ಬು ಹೊಲೆಯಾರ್ ಹೇಳಿದ್ರು.
ಹಿಂಗೆ ದೊಡ್ಡ ದೊಡ್ಡ ರೀತಿಯಲ್ಲಿ ಲಕ್ಷಾಂತರ ನೋಡುವ ಒಂದು ಕಾರ್ಯಕ್ರಮ ಕೊಡುವ ತಾಕತ್ ಬಂದಿದೆಯಲ್ಲ, ಇದನ್ನ ಭೀಮ ಬಲ ಅಂತ ಹೇಳ್ತೀನಿ. ಬಾಬಾ ಸಾಹೇಬರು ಇರುವವರೆಗೂ ನಮ್ಮೆಲ್ಲರ ಪರವಾಗಿ ಅವರು ಯೋಚನೆ ಮಾಡ್ತಿದ್ರು. ಈಗ ಅವರ ವಿಚಾರವನ್ನ ನಾವು ನಮ್ಮೆಲ್ಲರ ಪರವಾಗಿ Guarantee News ಮಾಡುತ್ತಂತ ನಾನು ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಭಾಗಿಯಾಗಿ ಗ್ಯಾರಂಟಿ ನ್ಯೂಸ್ಗೆ ಶುಭ ಹಾರೈಸಿದ್ರು. ಒಟ್ನಲ್ಲಿ Guarantee News ಯಾವತ್ತಿಗೂ ಶೋಷಿತರ ಪರ, ಬಡವರ ಪರ, ಅನ್ಯಾಯದ ವಿರುದ್ಧ ದನಿ ಎತ್ತಿ ಜನಪರ ಕೆಲಸ ಮಾಡುವ ನಿಟ್ಟಿನಲ್ಲಿ ಸಾಗುತ್ತಿರುವುದಕ್ಕೆ ಹೆಮ್ಮೆ ವ್ಯಕ್ತವಾಗಿದ್ದು ಖುಷಿಯ ವಿಚಾರ. Metro bureau, Guarantee News, Bengaluru.